ಹೇಳ್ತಾನೆ ಅಡಫ್ ಮಾಡ ಹೇಳ ನೀನು.
ಯಾವ ಕಥೆನೋ ಯಾವ ರಾಜಂದ ಹೇಳು, ನಿನಗೆ ಹೇಳಿದ್ದಲ್ವೇ ಅವತ್ತು ನೀನ್ ನನಗೆ ನೀನೋ ಬೆಣ್ಣೆನೋ ಗೊತ್ತಿಲ್ಲ.
ರಾಜಂದು ರಾಜಂದು ಏನಂದೆ? ಹಾ
ಒಂದೊಂದೆಲ್ಲ ವಾಯ್ಸ್ಗಳು ಬರ್ತಿದ್ದು ಲಾಕ್ ಮಾಡ್ತಾ.
ಏ ಮಚ್ಚ ಅಂತವೆಲ್ಲ ಮಾಡ್ಬೇಡ, ಒಳ್ಳೆ ಕೆಲಸ ಏ ಬೇಡ ಸುಮ್ಮನಿರಲಿ.
ಬಿ ಬಿ ಹಾಕ್ತೀನಿ ಬಿಡು.
ರಾಜೇಶನ್ ಮಾತಾಡ್ಸೋ.
ರಾಜೇಶ
ಹೇಳ.
ಇಲ್ಲ ಹೇಳಲ್ಲ.
ಇಲ್ಲೇ ಬಿಡಲಿ ಹೋಗ್ಲಿ.
ಹೇಳಲೇ.
ಏ ಇಲ್ಲ ಬಿಡು ಹೋಗ್ಲಿ, ನಾನು ಏನು ಹೇಳೋದೇ ಇಲ್ಲ.
ಏ ಹೇಳ.
ಹೇಳಲ್ಲ.
ಅದ್ರ ಮೇನ್ ರೋಲ್ ಯಾವ್ದು ಇಷ್ಟ ಆಯ್ತು ನಂಗೆ?
ಆ
ಕುರುಕ್ಷೇತ್ರದ ಮೇನ್ ರೋಲ್ ಯಾವ್ದು ಇಷ್ಟ ಆಯ್ತು?
ನನಗೆ ಆ ಕರ್ಣನೇ ಮತ್ತೀಗ.
ಯಾರ ಯಾರೇನು ಕರ್ಣಕುಂಡಲಗಳು ಕೊಡ್ತೀಯಾ ಅಂತ ಹೇಳ್ತೀನಿ ಕೇಳು.
ಹೋಗ್ಲಿ ಬಿಡ, ಕೆಳಗಿಲ್ಲ ಹಾ
ಯಾಯ್, ನನ್ಗೆ ಇವಾಗ ಇಲ್ಲಿ ಅಲ್ಲಿ ಹೈಸ್ಕೂಲ್ ಆದ್ಮೇಲೆ ಡಿಗ್ರಿ PU ಎಲ್ಲ ಫ್ರೆಂಡ್ಸ್ಗಳು ಸಿಕ್ಕಿರಲ್ಲ.
ಹಾ
ನಮ್ದು ಎಕ್ಸ್ಪೀರಿಯನ್ಸ್ಗಳು ಹೇಳ್ತಿದ್ರೆ, ಇಲ್ಲ ನಮ್ಮ ನೀವು ಅವಾಗಲೇ ಹಿಂಗೆಲ್ಲ ಮಾಡ್ತಿದ್ರೇನೋ ಅಂತಾರೆ.
ಹಾ
ನಮ್ಗೆ ಅವಾಗ ಓದ ಪುಟ್ಟ ಬಂದ ಪುಟ್ಟ ಅಂಬಂಗಿದ್ವಿ ನಾವು. ಅವಾಗಲೇ ನೀವು ಈ ಥರ ಎಲ್ಲ ಯಾವ ಥರ ಆಡ್ತಿದ್ರಿ ಅಂತಾರೆ ನನಗೆ.
ದೇವರಾಗ್ಬೇಕಯ್ಯ.
ಅದ್ರ ಮೇನ್ ರೋಲ್ ಯಾವ್ದು ಇಷ್ಟ ಆಯ್ತು ನಂಗೆ?
ಆ
ಕುರುಕ್ಷೇತ್ರದ ಮೇನ್ ರೋಲ್ ಯಾವ್ದು ಇಷ್ಟ ಆಯ್ತು?
ನನಗೆ ಆ ಕರ್ಣನೇ ಮತ್ತೀಗ.
ಯಾರ ಯಾರೇನು ಕರ್ಣಕುಂಡಲಗಳು ಕೊಡ್ತೀಯಾ?
ಕೊಡ್ಬೇಕು, ನಿನಗ್ ಮಾತ್ರ ಕೊಡಲ್ಲ.
ಕವಚಗಳು.
ಇವನ್ ಎಂತವನು ಅಂತ ಹೇಳು. ಏ ಅಲ್ಲ, ಅವನ್ ಫಾಲೋವರ್ ಆಗ್ಬೇಕು ಅಂತ ಹೇಳ್ಬೇಕು ನಿಜವಾಗ್ಲೂನು.
ರಾಜೇಶ.
ರಾಜೇಶ್ ಯಾರ್ದು ಬಿಡ್ರಿ ಚಿನ್ನ, ಅದ್ರಾಗ ಎರಡ್ರಾಗ ಒಂದ್ ಮಾತೇ ಇಲ್ಲ.
ಹಾ ಹಾ ಹಾ
ಇವತ್ಲಿಂದ ಅಂತಲ್ಲ, ಅವ ಒಂಥರ ನಾವ್ ಯಾವಾಗ್ಲೂ ಒಂದ್ಸರಿ ನೈನ್ತ್ ಎಲ್ಲ ಏನೋ ಅನ್ಸುತ್ತೆ, ಭಾರಿ ಒಂಥರ ಕ್ಲೋಸ್ ಆಗಿದ್ವಿ ಬಿಡು.
ಹ್ಞೂ ಹಾಂ ಹಾಂ
ಆ ಅದ್ ಬಿಟ್ರೆ ಇವಾಗ್ಲೇ ಒಂಥರ.
ಹಂಗೆ.
ಅವಾಗ್ಲೂ ಅದ್ ಏನ್ ಮಾತಾಡಿದ್ವೋ ಇವತ್ತು ಅದೇ ಮನ್ಸಾಗೇನೆ ಮಾತಾಡ್ತಾ ಇರೋದು.
ಹಾಂ ರಾಜೇಶ.
ಹ್ಮ್ ಸತ್ಯವಾಗ್ಲೂನು.
ಹಾಂ ಹಾಂ
ಬೇಕಾದ್ರೆ ಕಿಚ್ಚನ್ನು ಕೇಳು.
ಹೇಳಲ್ಲ ಕಿಚ್ಚ.
ಏ, ಅವ್ನ್ ವಿತೌಟ್ ಫಿಲ್ಟರ್ ಇರೋ ಮನುಷ್ಯ ಅವನೊಬ್ನೇ. ನೋ ಫಿಲ್ಟರ್, ನೋ ಫಿಲ್ಟರ್ ರಾಹುಲ್ ಟಿಟ ಇವನ್ಗೆ ಬರ್ತಿರೋದು.
ಮೊಹಮ್ಮತ್ತು ಗಾಡಿ ಓಡಿಸ್ತಾವನೆ, ಪಿಜ್ಜಾ ತರಕ್ ಹೋಗಿದ್ವಲ್ಲ, ಹಿಂದೆ ಕೂತ್ಕೊಂಡು ರಾಜನ್ ಕತೆ ಹೇಳ್ತೀನಿ ಅಂತಾನೆ. ಒಬ್ಬ ರಾಜ ಇದ್ದ ಅಂತಾನೆ, ಮರ್ತೋಗ್ತಾನೆ, ನಿಲ್ಲಿಸ್ತಾನೆ. ತಿರ್ಗ ಒಬ್ಬ ರಾಜ ಇದ್ದ ಕಣಲ್ಲ ಅಂತಾನೆ, ಮರ್ತೋಗ್ತಾನೆ.
ಮರ್ತೋಗ್ತಾ ಇದೀನಿ ಮಚ್ಚ ನಾನು ಅವತ್ತು. ಇವನು ಅಲ್ಲ ಮಚ್ಚ, ಏ ಹೇಳ್ತೀನಿ ಕೇಳು.
ಯಾಕಲ್ಲ ಮಲಗಿದ್ಯಾ? ಸಟ್ಟ ಮಾತಾಡ್ತಿಲ್ವಲ್ಲೋ.
ಆ ಒಟ್ಟ ಅವಾಗ ಅನ್ಭವಿಸವ್ರೆ ಅಂದ್ರೆ ಬಿಡು. ಅವ್ನ್ ತಮಾಷೆ ಮಲ್ವ ಮಾಡಿದ್ದು, ಸೀರಿಯಸ್ ಆಗಿ ಏನೋ ಹೇಳಿದ್ದವನು.
ಅವನ್ ತಮಾಷೆ ಮಾಡ್ದ ಅಂತ ನಗ್ತಿದ್ಯಾ ನೀನು?
ಸರಿ.
ಸೈಡ್ ಹಾಕಿ ಅಲ್ಲಿ
ಅವನೇನು ಹೇಳಿದ್ದು?
ಗೊತ್ತಾಯ್ತು, ಇಲ್ಲಿ ಪೊಲೀಸ್ ಅದಕ್ಕೇನೆ.
ನಿಜ ಅಲ್ಲಿ ಸೈಡ್ಗೆ ಹಾಕೋಣ ಅಂತ ಅಂದ್ಕೊಂಡೆ.
ರೋಡ್ ಮಗ್ಲಾಗನೆ.
ಹಾಂ, ಲಾರಿ ನಿಂತಿತ್ತಲ್ಲ ಒಂದು.
ಏನ್ ಬೇಡಪ್ಪ ರೋಡ್ ಮಗ್ಲಾಗೇನು, ನೀವು ಬೇರೆ ಕತೆ ಬೇರೆ ಹೇಳಿದ್ದೆ ಅದು ಅಲ್ದೆ.
ಏ
ಅಯ್ಯಯ್ಯಪ್ಪ.
ಕರೆಕ್ಟ್ ನೋಡು, ನನಗೆಲ್ಲ ಮರ್ವಿನ್ ಹೇಳಿರೋದು ಇವನಿಗೆ.
ಹ್ಮ್. ಯಾಕೆ?
ನಾನು ಇವನು ಗಾಡಿಗೆ ಹೋಗಿದ್ವಲ್ಲ,
ಹಾಂ.
ಹಾ,
ಮತ್ತೇನೋ ಹೇಳ್ದ, ಏನ್ ಹೇಳಿ ಹೇಳಿದ್ ನನಗೆ?
ಏನ್ ಹೇಳ್ದೆ?
ಮರ್ತೋಗ್ತೈತಣ ಮರ್ತೋಗ್ತೈತಣ ಅಂತಾನ ಏನೋ ಹೇಳ್ತಾ ಇದ್ದಲ್ಲ.
ನಾನೇನ್ ಹೇಳಿಲ್ಲ ಮರಿತೈತೆ ಅಂತ.
ಹೇಳ್ದೆ ನೀನ್ ನನಗೆ, ನೀನೋ ಬೆಣ್ಣೆನೋ ಗೊತ್ತಿಲ್ಲ, ಹೇಳಿದೀರ ನನಗೆ ಮರ್ತೋಗ್ತೀನಿ ಮರ್ತೋಗ್ತೀನಿ ಅಂತ.
ಏನಂದೆ? ಹಾ, ಏನಂತ?
ಇಲ್ಲ, ಮಲ್ಕೊಂಡ್ಲ ಸ್ವಲ್ಪ ಹೊತ್ತು.
ನೀ
ಹಾಂ,
ಮಲ್ಕೊಳ್ಳು.
ಅಲ್ಲ,
ಏ ನೋಡು, ಅಂಗಡಿ ಯಾವ್ದೋ ಓಪನ್
ನೋಡಲ್ಲ, ಮಲ್ಕೊಂಡೆ ಓಡಿಸ್ಬೋದಲ್ಲ, ಯಾಕೋ?
ಎಲ್ಲೈತೋ ಅಂಗಡಿ?
ಈ ಅಂಗಡಿ ಎಲ್ಲ ಬಂದಿಲ್ಲಿ.
ಮನೆ ಅದು ಲೋಡಕ್ ಬಲ್.
ಲಾಡ್ಜ್ ಸ್ಕೂಲ್ ಯಾವ್ದು ನಿತ್ಯ ಓದಿ ಸ್ಕೂಲ್ ಆಯ್ತು. ನಂದೀಶ್ ಡವ್ ಓದಿ ಸ್ಕೂಲು, ಮದ್ವೆ ಆಗೋದ್ಲು,
ಮದುವೆ ಆಯ್ತಾ? ಮದುವೆ ಆಯ್ತೇನು?
ಆಗೋಯ್ತು.
ಪಾಪ ಲೈ, ಹಿಂಗಾಗ್ಬಾರ್ದಿತ್ತ.
ಅವನಿಗೇನು ಬೇಜಾರಾಗಿಲ್ಲ, ಇಲ್ಲ ಅವನು ಹುಡುಗ ಔಷಧಿ ಕುಡಿತಾನೆ.
ಜಾನು ನೆನಪಾಗಲ್ಲ ಈಗ
ಈಗ
ಸೊಟ್ಟ
ಆದ್ರೂ ನೆನಪಿಸ್ಕೊಂತೀನಿ.
ಲೈಟ್ ಹಾಕಿದ್ರೆ ನೆನ್ಪಾಗಲ್ವಾ ನಿಂಗೆ?
ಏನಿಲ್ಲ ಮಚ್ಚ, ನಿನ್ನಿಂದ ನಾನು ಏಟ್ ತಿಂದಿರೋದೇ ಜಾಸ್ತಿ ನನಗೆ ಗೊತ್ತಿಲ್ಲ.
ಮತ್ತೆ ಸೊಟ್ಟನ ಯಾವಿಲ್ವೇ? ಹೌದೇ?
ಮೂರು ಸೊಟ್ಟನು ನಿಮ್ದು ನಿಮ್ ಗ್ರೂಪ.
ಏ, ನನ್ನ
ನಿನ್ನಿಂದ ತುಂಬಾ ಜನ ಹೇಳ್ತಿದ್ದಾರಪ್ಪ.
ಸೊಟ ಏಟ್ ತಿಂದಿರೋದೆ ಜಾಸ್ತಿನಾ?
ನನ್ನ ಕ್ಲಾಸ್ ನೆನಪೇ ಇಲ್ಲ ಕಣ್ಲ, ಯಾಕೋ?
ಹಾ,
ಚೆನ್ನಾಗಿ ನಿನ್ ಜೊತೆ ಕೂತ್ಕೊಂತಿದ್ದೇನ ಕಣೋ.
ನಿಜ ನೆನಪಿಲ್ಲ ಕಣ್ಲ ನೀನು, ಅದೇನೋ ಗೊತ್ತಿಲ್ಲ.
ನಿನ್ ಮುಂದ್ಲು ಬೆಂಚಾಗೇನೋ ನಿನ್ನ ಪಕ್ಕದಲ್ಲೇ ಕೂತ್ಕೊಂತಿದ್ದೇನೋ ಅವನು, ನೆನಪೇ ಇಲ್ಲ ಅಂತ ನೀವು.
ಸೀರಿಯಸ್ ಲಾಭಕ್ಕೆ ಬರ್ತಿಲ್ಲ ಅವನು. ಏ, ನನ್ ಬೆಂಚ್ ನಿಜ ಲಾಭಕ್ಕೆ ಬರ್ತಿಲ್ಲ ಕಣ್ಲ.
ಮಮ್ಮನ್ ಯಾವಾಗ್ಲೂ ಮಾತಾಡ್ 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 ಅಲ್ಲ ಕಣೋ.
ಸೊಟ್ಟನ್ ಮರ್ತೆ ಹೋಗೇನೋ, ಎಲ್ಲಿ ಕುಂತಿದ್ದ ಅಂತ.
ಒಂದ್ಸರಿ ಏನ್ ಮಾಡಿದ್ದೆ ಗೊತ್ತಾ ಇವನು?
ಹಾ
ಚಂದನ ಬರ್ತಾ ಇದ್ದಾಳೆ ಅಂತ ನೋಡಕ್ಕೋಸ್ಕರ ನನ್ನ ವಹಿಸಿ ಸರ್ ಹತ್ರ ಯಾವ ಸರ್ ಹತ್ರನ ವಹಿಸಿ
ಹಾ ಹಾ
ಹೊರಗೆ ಹಾಕಿದ್ರು ಕರೆಕ್ಟ್.
ಹೊರಗ್ ಕುಂಡ್ರಸವನು ಮತ್ತೆ
ಇದು ಎಪಿಸೋಡ್ ಕೇಳಿಸ್ತಾ ಇಲ್ಲಿ ಆಯ್ತು
ಹಾ
ತೀಸಿ ಅಂತ ಇರೋದಕ್ಕೆ
ಅಂದ್ರೆ ನಿಲ್ಸ ಇಲ್ಲಿ.
ಹಾ
ನಮ್ಮನ್ನ
ಏ ಮಚ್ಚ, ಇಲ್ಲಿ ಹುಡುಗಿರ ಏನೇನು ಹೇಳ್ತೀರೋ ಅಪ್ಪ.
ಮ್ಯಾಮು ವಾಟರ್ ಬೇಡ ವಾಟರ್ಸ್ ಬೇಡ ಅಂತ ಹೇಳಿದ್ರು, ಹಿಂಗೆ ನೋಡೋಣ ಅಂತ
ನೀವು ಅವ್ನು ಏನೇನೋ ನೋಡಕ್
ಹಾ
ಅವ್ರು ಒಗದ್ಬಿಟ್ಟು
ಹೋಗ್ತಿದ್ವಲ್ಲ, ಯಪ್ಪ.
ಅದನ್ನೇ ಹೇಳ್ತಾ ಇರೋದು, ಅವನಿಗೆ
ಆಚೆ ಹಾಕಿದ್ರು ಇವನ್ನ, ಏನೋ
ಹಾ
ಏ ಮಾತಾಡ
ಗೊತ್ತಾಗಿಲ್ವೇನೋ.
ಹೊರಗಡೆ ಇರು ಅಂತನ.
ಹಾ
ನನ್ ಮಾನ ಮರದಿ ಹಂಗಂತ ಬಿಟ್ಟು ಬಂತಲ್ಲ.
ಆಮೇಲೆ ಒಂದು ಅರ್ಧ ಗಂಟೆ ಆದ್ಮೇಲೆ ಒಳಗಡೆ ಕರೆದ್ರು.
ಹಾ
ಅವನು ನನಗೆ ಯಾಕೆ ಹೇಳ್ತೀಯ, ಅವರೇ ತಾನು ಹೇಳು
ಬಂದೇನಂತ ಅವನೇ,
ಹಾ
ಅಂತಿರೋದು.
ಅಯ್ಯೋ ನಮ್ಮನ್ ಹೊರಗಡೆ ಹೆಂಗ ಜೂನಿಯರ್ಸ್ ಹುಡುಗಿರು ನೀರ್ ಗೀರು
ಏ ಮಚ್ಚ, ಅಂತ ಹೇಳ್ಬೇಡಲ್ಲ
ನಾನು ನನ್ನ ತಂಗಿದೇ ಹೇಳ್ತೀನಿ ಅಂದಿಲ್ವೇ?
ಒಯ್ಕೊಂಡಿದ್ವು ಗಿಡಕ್ಕೆ, ಆರಾಮಾಗಿ ನೋಡ್ಕೊಂಡಿದ್ದೆ. ತಿರುಗಿ ಒಳಗೆ ಕರೆದ್ಲಿ ಇವಳು ಅಂತ ಮ್ಯಾಮ್ನೇ ಬೈಕತ್ತವನೆ.
ಯಪ್ಪ, ಇಂಥ ಮಾತಾಡಬೇಡ ಕಣ.
ಏ ಮ್ಯಾಮೆ ಕರೆದ್ರು ಒಳಿ ಕಲ್ವ
ಅಯ್ಯಪ್ಪ, ಹೆಂಗೆ ವ್ಯಾಲೆಂಟೈನ್ಸ್ ಡೇ ದಿನ ಕಣಪ್ಪ ಫೋನ್ ತಲೆಗೆ ಹೊಡೆದು ಬೇಡ, ಅದು ದೊಡ್ಡ ಎಪಿಸೋಡು.
ಎಂತೆಂತ ಹೊಲ್ಸ
ಈ ಮೆಂಡ್ರು ಕೊಡ್ತಾನೆ ಮಾಡಿದ್ದೇನೆ.
ನಾನೇನೋ ಮಾಡಿದೆ,
ನೀವು ಹುಣ್ಸೆ ಮರ ಕೇಳ್ಕೊಂಡು ನಾ ಮೋನ ಎಂತೆಂತ ಹೊಲ್ಸ.
ನೀರು ಯಾವನ್ ಹೇಳ ಅವನಿಗೆ ಹಾಕಿದ್ದು?
ಅದ್ರಾಗ ಇವನ್ಗೆ ಕೊಟ್ಟಿದ್ದು ಶರ್ಗೆರೆ ತೆಟ್ಟೆ ತಟ್ಟೆಗೆ ಕೊಟ್ಟು ಮಿಸ್ ಹಾಕಿರ್ ಬೇರೆ ಊಟ ಮಾಡಿ ತಟ್ಟೆಗೆ ಬರ್ತಾ ಇದ್ದ.
ಯಪ್ಪ.
ಒಂದೊಂದಲ್ಲ ಕಣಪ್ಪ.
ಮಕ್ಳು ತಾಗೆ ಬರೀ ನಮ್ಗೆ ಇದೇ ಆಗೋಯ್ತು ಕಣಪ್ಪ.
ಏ ಆದ್ರೂ ಬಿಡ, ಈ ಸ್ಕೂಲ್ ಮಾತ್ರ ಅವನು ನಮ್ಮನ್ನಕ್ಕೆ ಮರೆಯೋಕ್ಕಾಗಲ್ಲ, ನೆಕ್ಸ್ಟ್ ಲೆವೆಲ್.
ನಿಂದ ಯಾವ್ದಿರ್ಲಿಲ್ವಾ?
ನಾವು ಮರೆಯಲ್ರಿ, ನಾವು ಮರೆಯಲ್ಲ,
ರಾಜೇಶ್ ಇಲ್ಲ ಇನ್ಕಂಪ್ಲೀಟ್ ಆಗಿರೋದು.
ನಿಂದ ಯಾವ್ದು ಇರ್ಲಿಲ್ವಾ ಇವಂದಿದ್ದಂಗೆ
ಏ, ನಾನು ಬನ್ನಳ್ಳಿಗೆ ಹೋಗ್ಬೇಕಾಯ್ತು ಕಣಲ್ಲ,
ಯಾರು
ಶರದು
ಜಸ್ಟ್ ಮಿಸ್ ನನಗೆ ಬಂದಿದ್ದೀನಿ.
ನಮ್ದು ಹೇಳ್ಕೊಳಂಗಿಲ್ಲ ಅಷ್ಟೇ. ಇವಾಗ ನಮ್ದು ಹೇಳಕ್ಕಿದ್ರೆ
ಹಂಗೆಲ್ಲ ಹೋಗಕ್ಕಾಗಲ್ಲ.
ಸೀರಿಯಸ್ ನನ್
ನಾವ್ ಯಾಕೆ ಬುಜ್ಜಿಕ್ಕು ಅಂತ
ನಾನು ಬರ್ನಾಗ ಹೋಗ್ಬೇಕಿರುತ್ತೆ ಗೊತ್ತೇ.
ನಾನು ಅಲ್ಲಿಗೆ ಹೋಗ, ನಾನು ಆಟ ಮಾಡ್ತಾ ಇದ್ದಿದ್ದು.
ಗೊತ್ತಾಗ್ಬಿಡ್ತೈತೆ ನಿನಗೆ.
ಎಲ್ಲ
ನಾ
ನಾನು ನಮ್ಮ
ಏನ್ ಹೇಳು?
ನಿಜವಾಗ್ಲು
ಅವಂದ್ ಯಾವ್ದು ಇರ್ಲಿಲ್ವಾ ನಿಂದಿದ್ದಂಗೆ
ತಗೊಂಬಂದು ಇಲ್ಲಿಗೆ ಹಾಕಿರೋ ಮಾಡಕ್ಕೆ.
ಲವ್ವೇ
ಹೈಸ್ಕೂಲಿಗೆ ಬರಲಿ ಸೇರ್ಸಿ ಕರ್ಕೊಂಡು ಹೋಗ್ತೀನಿ.
ಹೈಸ್ಕೂಲಾಗೆ? ಹ್ಞೂ.
ಪೂರ್ಣಿಮಾ.
ಹೆಂಗೆ ಸ್ಟೋರಿ ಹೇಳು.
ಫುಲ್
ಅವನ ಅಮ್ಮನ್ ನನಗೆ ಅವಳು ದಿನ ಆತರ ಒಂದ್ ದಿನನೂ ಒಂದ್ ಸೇಲ ಕೊಡೋ ನನಗೆ ಅವಳು
ಪೂರ್ಣಿಮಾ
ಎಲ್ಲಿ ಅಲ್ಲೊಬ್ಬಲ್ವಾ ಅಲ್ಲೊಬ್ಬಲ್ವಾ
ಆ ತರ ಇದ್ದಾಳೆ ಕಣಲಿ.
ಪೂರ್ಣಿಮಾ ಲವರ್ ಕಡೆ ಈಗಲೂ ಅವ್ನು ಬೇಜಾರಾಗ್ತಾನ ಪೂರ್ಣಿಮಾ
ಫುಲ್ ಕ್ರಶ್ ಅದು
ಲೇ ಬಂಡೆ ಇದ್ದಂಗೆ ಇರೋದ್ ಕಣ ಅವಳು.
ನೆನಪಿಸ್ಕೊಂಡು.
ಅದು ನನ್ನ ನೋಡ್ಬೋದಿತ್ತು. ಒಂಥರ
ಯಪ್ಪ
ಅಯ್ಯೋ ಅದೆಲ್ಲ ಹೋಗ್ಲು, ನನ್ಗೆ ಅವಳು ಯಾರ ಸಿಕ್ಕಿರೋದು
ಕಮಲ್ದ ಹೂವ ಇದ್ದಂಗೆ ದಪ್ ದಪ್ ಇದ್ಲು.
ಹಾ
ಇಷ್ಟ ಇವನು ಇಷ್ಟ
ಇಷ್ಟ ಇವ್ರಿಗೂ ಇಷ್ಟ.
ಡಿಜೆ ಹಾಕರು.
ಏನ್ ಮಾಡಿದ್ರು ಅಂಬದಂತೂ ಸುಮ್ಮನೆ ಇರ್ತಿರ್ಲಿಲ್ಲ.
ಹಾ ಯಾರು ಅಂತಿದ್ದು?
ಅಟೆಂಡೆನ್ಸ್ ಹಾಕ್ಬೇಕಾದ್ರೆ ಅಲ್ಲಿ ಬೇರೆ ರೋಲ್ ನಂಬರ್ ಎಲ್ಲ ಕೂಗ್ತಿರ್ಲಿಲ್ಲ, ಹೆಸರು ಕೂಗ್ಬಿಡೋರಲ್ಲ,
ಮೂರನೇ ಎಷ್ಟನೇದ ಕಿಚನ್
ಕರೆಕ್ಟ್.
ಹಾ
ಭಯ, ಅದು
ಯಪ್ಪ
ಹಂಗಂಬಕ್ಕಿಲ್ಲ.
ಭಾರಿ ಮ್ಯಾಟ್ರು ಕೂಡ
ಹಾ
ಅದ್ರಾಗ ಅವಳ್ದು ಅಷ್ಟೇನೆ ಅವಳ್ದು
ಅದು.
ರಾಮ
ಒಂದೊಂದೆಲ್ಲ ವಾಯ್ಸ್ಗಳು ಬರ್ತಿದ್ದಿತ್ತು.
ಯಮ್ಮ ಎಲ್ಲಾರು
ಎಲ್ಲಿ ಹಿಂದೆ ಹಿಂದೆ ಅವ್ರು ಆಡೋ ಕಾರ್ತಿಕ
ಏನ್ ಮಾಡಿದ್ರು ಸುಮ್ನೆ ಇರ್ತಿರ್ಲಿಲ್ಲ ಕಣ.
ನಾನಂತೂ ನಿಲ್ಲಿಸ್ತಾನೆ ಇರ್ಲಿಲ್ಲ ಭಯ ಅದಂತೂ.
ಹೆಂಗ್ ಗೊತ್ತೆ ಸುಮ್ನೆ ಇರ್ಬೇಕು ಅಂದ್ರೆ, ನನ್
ಹಾ
ಯಪ್ಪ
ಕೂಗಂಗಿಲ್ಲ ನಿನ್ ಕೂಗಂಗಿಲ್ಲ ಅಂತ ಅನ್ಕೊಂಡೆ.
ಅಲ್ಲ.
ಒಂದ್ ಹೇಳ್ತೀನಿ
ನಾನು
ಕೂದ್ಲು ಬಿಡ ಕೆಳಗೆಲ್ಲ
ಕೇಳು.
ಆಡ್ಬೇಕು ನಂಗೆ ಒಂಥರ
ಯಾಯ್
ನಿನ್ನ.
ಆಗ್ತದು.
ನನಗೆ ಇವಾಗ ಇಲ್ಲಿ ಅಲ್ಲಿ ಹೈಸ್ಕೂಲ್ ಆದ್ಮೇಲೆ ಡಿಗ್ರಿ PU ಎಲ್ಲ ಫ್ರೆಂಡ್ಸ್ಗಳು ಸಿಕ್ಕಿರಲ್ಲ, ನಮ್ದು ಎಕ್ಸ್ಪೀರಿಯನ್ಸ್ಗಳು ಹೇಳ್ತಿದ್ರೆ ಇಲ್ಲ ನಮ್ಮ ನೀವು ಅವಾಗಲೇ ಹಿಂಗೆಲ್ಲ ಮಾಡ್ತಿದ್ರೇನೋ ಅಂತಾರೆ.
ಹಾ ಹಾ
ನಮ್ಗೆ ಅವಾಗ ಓದ ಪುಟ್ಟ ಬಂದ ಪುಟ್ಟ ಅಂಬಂಗಿದ್ವಿ ನಾವು, ಅವಾಗಲೇ ನೀವು ಈ ಥರ ಎಲ್ಲ ಅವತಾರ ಆಡ್ತಿದ್ರಿ ಅಂತಾರೆ.
ಯಪ್ಪ ಒಟ್ಟ ಹಂಗೆ ಇದ್ದ ಅನ್ಸುತ್ತೆ ನನ್ ಮಗ.
ನನಗೆ
ಕಿಚ್ಚಂಗ ಅವ್ರ ಅಜ್ಜಿ 15 ರೂಪಾಯಿನ ಎಷ್ಟು ರೂಪಾಯಿನೋ ಕೊಟ್ಟು ಕಳ್ಸೋದು, 20 ರೂಪಾಯಿನೋ.
ಹಾ
1.5 ಇಡ್ಲಿ ತಗೊಂಡು ಇಬ್ರು ಅದ್ರಾಗೆ ಮುಕ್ಕಾಲ್ ಮುಕ್ಕಾಲ್ ತಿಂದು 2 ಬೋಂಡ ಒಂದೊಂದು ತಿಂದು ಬರ್ತಿದ್ವಿ.
ಹ್ಞೂ
ನಿಜವಾಗ್ಲೂ ಗೊತ್ತು, ಯಾರಿಗೂ ಗೊತ್ತಿಲ್ದಂಗೆ.
ರಾಜೇಶ್ ಎಂತದ್ದ?
ಅಯ್ಯೋ ಅವನು ಕಾರ್ ಬಿಟ್ಕೊಂಡು
ಪಾರ್ಸಲ್ಲ ಹ್ಞೂ ಕಾರ್ಡ್ ಬಿಟ್ಕೊಂಡು ನಿಮ್ಮೂರಿಂದು
ನಿಮ್ದಪ್ಪ ಕಾಡು ನಮ್ಮನ್ನೆಲ್ಲ ಕರ್ಕೊಂಡೋಗಿ ಕಾಡಲ್ಲಿ ಸರ್ ಅವಾಗ.
ಅವನು ಅಂತ ಎಂತ ಗೊತ್ತ ಮಾಡೋದು ಅವನು.
ಹಾ
ಈಗ ಈಗ ಇಂಥವು ಯಾರು ಗೊತ್ತಿಲ್ದಂಗೆ ಮಾಡಿ ಮುಗಿಸಿರೋನು ಅಷ್ಟೇನೆ.
ಹಾ
ಟ್ರಿಪ್ ಇದ್ದಾಗ ತಿಂದವನು ನನ್ನ ಫೇವ್ರೇಟ್ ಅಂತ ಹೇಳೇ ಇದ್ದೀನಿ ಇವನಿಗೆ.
ಏನು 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 ಏನ್ ತಂದಿದ್ದೆ ಟ್ರಿಪ್ ಹೋದಾಗ?
ಗೊತ್ತೇ ನಾನು ಏನಂತಾನೆ ನನಗೆ ಗೊತ್ತಿಲ್ಲ ಅದ್ರ ಹೆಸರು.
ಫೇವ್ರೇಟ್ ಅಂತ ಅಳ್ತಾವನು.
ಹ್ಞೂ
ಎಲ್ಲ ತಿಂದವನು
ಅದಕ್ಕೇನೆ ಅದಕ್ಕೆ ಯಾರು ಹೇಳ್ತಾರೆ
ಅಲ್ವೋ, ಟ್ರಿಪ್ಪಿಗೆ ಮಾಡಿಸ್ಕೊಂಡು ಹೋಗಿದ್ದೆ ಮನೆಗೆ.
ಅವನ ಅಮ್ಮನ್ ಹಿಂಗ ಅಂತ. ಹ್ಞೂ ಬೇಕ್ರಿಗೆ ಏನೋ
ಹಾಂ
ಬೇಗ
ತಗೊಂಡೋಗಿದ್ದೆ
ಹಾಂ
ತಿನ್ಬೇಕು ಅಂತ ಅವನು.
ತಿನ್ಬೇಕು ಅಂತ ಇದ್ದೀನಿ, ಎಲ್ಲ ತಿಂದಾಗವನೆ.
ಹಾಂ ಹಾಂ
ಹ್ಞೂ ಇವ್ ನೋಡ್ತೀನಿ ಮೂತಿ ಒರೆಸ್ಕೊಂಡಿಲ್ವೋ ನನಗೆ
ಯಪ್ಪ
ಮೂತಿ ಒರೆಸ್ಕೊಂಡಾಗ ಹಂಗೆ
ಎಲ್ಲಿ.
ಯಪ್ಪ
ಕುಂತಿದ್ನಾ?
ಹ್ಞೂ ಒಂದೇ ಒಂದಿಲ್ವೋ ತಿನ್ನಕ್ಕೆ
ಹಾ ಹ್ಮ್
ಅಳುತ್ತಾವನೆ ಅದ್ ನೋಡ್ ನೋಡಿ
ಹತ್ತೇ ಬಿಟ್ಟೆ ಕೊನೆಗೆ ಗೊತ್ತೇ. ಅಷ್ಟು ಫೇವ್ರೇಟ್ ಆಗಿತ್ತು ನನಗದವು.
ಆ ಟೈಮೆಲ್ಲ ತಿಂತಿರ್ಲಿಲ್ವಲ್ಲ.
ಕೊಡ್ಸಲ್ಲ ರಾಜೇಶ ಇವಾಗೊಂದ.
ಅಯ್ಯಪ್ಪ ಈಗೆಲ್ಲ ಬಿಡು,
ಅಯ್ಯೋ ಸಾಕು ಅನ್ಬೇಕಣ್ರಿ ಆ ಥರ ತಿನ್ಸವನೇ.
ಇನ್ ಹೆಂಗ್ ತಿನ್ಸ್ಬೇಕಪ್ಪ ಇನ್ನ?
ನೆನ್ನೆ ಮೊನ್ನೆಯಿಂದಲ್ಲ ಅದು
ಹೆಂಗೆ?
ಹಾ ಫುಲ್ಲು.
IPL start ಆದ ನೋಡಿ. ಈಗಲೂ ಇವತ್ತು ತಿಂದಿಲ್ವೇ ನಾವು.
ಹಾ ಹಾ
ಕುರಿ ಮಟನ್ ತಿಂದಿರೋದ್ ಏನೋ ತಿಂದಿಲ್ಲ. ಕಿಚ್ಚನ್ ಕೇಳಿ ನೆನ್ನೆ
ತಿಂತಿರ್ಲೇನಪ್ಪ
ತಿನ್ಸಿದ್ಯಾ ಕಣ್ರಿ.
ಅದಕ್ಕೆ ಅವಾಗ ಅವಾಗ ತಿಂದಿರೋದಕ್ಕೆ ನೋಡಪ್ಪ ನೋಡಪ್ಪ.
ಅವತ್ತೊಂದಿನ ಅದೇನೋ ಅವತ್ ತಿಂದಿರೋದ್ಕೇನೇನೋ ತಿನ್ನಿಸ್ತಾವನೇನೋ ಗೊತ್ತಿಲ್ಲ, ನಿಜವಾಗ್ಲೂ
ತಿನ್ನಿಸ್ತಲೇ ಅವನ.
ತಿನ್ನುತ್ತ
ತಿನ್ನಿಸ್ತಲೇ ಇದೆ.
ಅಲ್ಲೂ ಹೈಸ್ಕೂಲ್ ಟ್ರಿಪ್ ಎಲ್ಲಿ ಹೋಗಿದ್ದು? ಹೈಸ್ಕೂಲ್ ಟ್ರಿಪ್ ಎಲ್ಲಿ ಹೋಗಿದ್ದು?
ಎಲ್ಲೆಲ್ಲಿ ಹೋಗಿದ್ವು ಹಬ್ಬ.
ಅವ್ ನೆನಪೈತೆ ನೋಡಪ್ಪ.
ಧರ್ಮಸ್ಥಳ, ಕುಕ್ಕೆ, ಸಿಂಧೂರ, ಅದ್ಯಾರು ಸಿಗಂದೂರು.
ಹಾ ಮಾಮೂಲಿ ಇವೇ ಕಣ ಅವೇನೆ. ಸಿಗಂದೂರ್ಗೆ ಹೋಗಿದ್ವಿ.
ಹ್ಮ್
ಲೇ ಮಚ್ಚ ಇವನು ಹೇಳಿ ಹೇಳಿ ಸೊಟ್ಟ ಹೇಳಿ ಪಾಪ ಇವಾಗ
ಏನು
ಇದನ್ನ ಯಾರನ ಕಕ್ಕಿಂಡ್ರದ್ನ ತಿಂತಾರೆ.
ಹೇಳಿ.
ಓ
ನಿಮ್ಮ ಅಮ್ಮ ಹೆಂಗ ತಕ್ಕೊಟ್ಟಿದ್ದು
ಮುಳ್ಳು ಬರ್ದ ಅದೇ ತಕ್ಕೊಟ್ಟಿದ್ದ ಅಂತ
ಅಯ್ಯಪ್ಪ.
ಎಂತ ಮನಸ್ಸಿನ ಮಗ ಅದು. ನನಗೆ ಬೇಜಾರಾಗೋದು.
ನಿಮ್ಮ ಅಮ್ಮನ್ ನಾನು ಇದ್ದೇ ಹೇಳ್ತೆ ಅಂತ ಅಲ್ಲ ಅನ್ಕೊಂಡಿದ್ದು.
ನಿಮ್ಮ
ಒಂದ್ಸರಿ ಟ್ರಿಪ್ ಹೋದಾಗ ಲಾಡ್ಜ್ ಮಾಡಿದ್ರಲ್ಲ ಮಚ್ಚ,
ಹ್ಞೂ ಎಲ್ಲ ಮಲ್ಕೊಂಡಿದ್ರು ಮಗ.
ಎಲ್ಲ ಮಲಗಿದ್ರು, ಎಲ್ಲ ಮಲಗೋರ್ಗು ಎದ್ದಿದ್ವಿ.
ಹಾ
ಯಾರು ಇವನೇನೆ?
ಎಲ್ಲಾರ ಹೋಗಿ ತಲುಬಿಟ್ಟೆ ತಾಂಡು ಫಸ್ಟ್ ಕೊಡ್ಲಿಲ್ಲ ಯಾರು ನಮಗೆ.
ಹಾ ಹಾ
ಹ್ಞೂ ಕೊಡಕು ಒಬ್ರು ಕೊಡ್ತಾ ಇಲ್ಲ.
ಸರಿ ಆಯ್ತು ಆಯ್ತು ಅನ್ಕೊಂಡು ಇಬ್ರು ಹಿಂಗೆ ಮನಿಕೊಂಡು ಎಲ್ಲರೂ ತಲುಬಿಟ್ಟೆ ತಾಂಡು ಇಬ್ರು ಒಂದೊಂದು ಇಕ್ಕೊಂಡು ಕಾಲಡೆಗೆ
ಹಾ ಹಾ
ಕಾಲಕ್ಕೆ
ಇಕ್ಕೊಂಡು
ಹಾ
ಯಾವ ಒಬ್ರು
ನಿಮ್ದೇ ಮನಗಿದ್ವು.
ಹಾ
ಬೆಳಿಗ್ಗೆ ಎದ್ದೆಲ್ಲ ಕೇಳ್ತಾ ಇದಾರೆ ಯಾರ ಸರ್
ಹಾ
ತಲ್ಮುಟ್ಟೆ ಅಂತ.
ತಲುಮುಟ್ಟೆ ಯಾರು ಎಲ್ಲ ಒಂದೇ ಇಷ್ಟೊಂದು ಇಕ್ಕೊಂಡಿದಿರ.
ಹಾ
ಒಂದ್ ಸ್ವಲ್ಪ ಸ್ವಲ್ಪ ಕೊಟ್ಟಿದ್ರು ಸಾಕಾಯ್ತು ನಮಗೆ,
ಹ್ಞೂ ಒಬ್ರು ಕೊಡ್ತಾ ಇಲ್ಲ.
ಹಾ ಹಾ
ಕೊಡ್ಲಿಲ್ಲ ತಲುಮುಟ್ಟೆನ. ಒಂದ್ ಹೊತ್ನಾಗೆ ತಾಂಡಿದ್ದೆ ನೋಡು,
ಯಾರಿಗೂ ಇಲ್ದಂಗ್ ತಾಂಡಿದ್ದ
ಯಾವೊಬ್ರದ್ದು ಯಾರ್ದು ಬಿಟ್ಟಿಲ್ಲ, ಒಬ್ರದು ಎಲ್ಲ ನಮ್ದೇನೆ, ಯಾರ್ದು ಬಿಟ್ಟಿಲ್ಲ.
ಯಾರ್ದು ಬಿಟ್ಟಿರ್ಲಿಲ್ಲ ಗೊತ್ತೇ, ಯಾರು ಸರ್ದು ತಾಂಡಿದ್ದೇನಪ್ಪ. ಕಾಲ್ ಬೇರೆ ನೋಯ್ತಿದ್ದಿದ್ಕ ಏನೋ ಕಾಲಡಿಗೆ ಕೇಳಿದಿದ್ದು.
ಯಪ್ಪ ಕಾಯ್ತಿದ್ವಿ, ಅದನ್ನ ನೈಟ್ ಆದ್ರೆ ಎಷ್ಟೊತ್ತರ ಎದ್ದಿರ್ತೀವಿ ಅದಕ್ಕೆ.
ರಾಜೇಶ್ ಹಂಗಾರೆ ಎರಡನೇ ಟ್ರಿಪ್ ಇದು.
ಏ ನೀರ್ ಬೇಕಣ್ರಿ,
ಯಾವ ನೀನ್ ನೀರನ್ ಕೊಡ್ಲಾ?
ಅವಾಗಲಿಂದ
ಎಷ್ಟೊತ್ತಿಂದ
ದಾಹ ದಾಹ
ರಾಜೇಶನ್ ಕೇಳಲ್ಲ, ನೀರ್ ಕೊಡ್ತಾನೆ.
ಮಾತಾಡ್ತೀನಿ ಹೇಳು.
ದಾಹ ಆಗ್ತಾ ಇದೆ
ನಿನ್ಗೇನೇನ್ ತಿನ್ಸಿರ ನೆನ್ನೆ?
ಕೇಳಪ್ಪ.
ಏನದು ಮಿಕ್ಸ್
ಯಪ್ಪ
ತಿರುಗಿ ಬೆಳಗ್ಗೆ ಕೇಳಿದ್ರು ಹೇಳ್ತಾವನೆ
ಏನಂತ?
ಹ್ಞೂ ರೈಸ್ ತಿಂದಿಲ್ಲ ಅದಕ್ಕೆ ಅಂತ ಇನ್ನು ಎಲ್ಲಿ ಹೋಗ್ತಿತ್ತದು ಅಂತ.
ರೈಸ್ ತಿಂದಿಲ್ಲ ನಾನು ಅಂತ.
ಯಪ್ಪ
ಆನಂದನ್ ಬಂಡ.
ಅಂದ್ರೆ ಅವನು ಇನ್ನೂ ತಿಂತೀನಿ ಅಂದ್ರೂ ಕೊಡಿಸ್ತಿದ್ದ ಕಣ ರಾಜೇಶ, ಸುಳ್ಳು ಹೇಳ್ತಿಲ್ಲ ಅವನು.
ಯಪ್ಪ ಯಪ್ಪ
ಹಾ ಕೊಡಿಸ್ಲಿ. ತಿನ್ಲಿಲ್ವಾ ಇವನೇ?
ಎಷ್ಟು ರಾಮ ರಾಮ ಅಲ್ಗಾಲೆ
ಲೇ ಅವ್ನ್ ಸಿಗರೇಟ್ ಹೆಂಗ್ ಹೇಳಿ ಸೇದಿದ್ದು ಅಂದ ಸಪೋಟ ಜ್ಯೂಸ್ ಕುಡಿತಾ ಇದ್ದಾನೆ, ಲಸ್ಸಿ ತರ ಆಯ್ತು ಕಣೋ ಅಲ್ಲಿ, ಅಲ್ಲೇ ಸಿಗರೇಟ್ ಸೇದ್ಕೊಂಡ್ ಕುಡಿತಾ ಇದ್ದಾನೆ.
ಹಾ ಹಾ ಹಾ
ಯಪ್ಪ ಬಿಡು.
ಕೆಳಕ್ಕೆ ಕೊಂಡಿದ್ನಲ್ಲೋ, ಪಬ್ಲಿಕ್ಕಿಗೆ ತೊಂದರೆ ಆಗ್ಬಾರ್ದು ಅಂತ.
ಆಯ ನಿನ್ನ ಕುಂತಿದ್ದ ಕೆಳಗಡೆನೆ ಬಾಬು, ಆದ್ರೂ ತಪ್ಪೇನೆ ಅಲ್ಲಿ.
ಹೌದು, ತಪ್ಪು.
ಅವನ್ ಯಾರೋ ಮುಸ್ಕಿನ್ ಜೋಳ
ಮ್ಯಾಪ್ ಹಾಕಿ ಮೈಸೂರಿಗೆ ಎದ್ದು ಹೋಗ್ತಿದ್ವಿ ನಾವು.
ನಾನು ಸರಿ ತಿಂದೆ ಕಣಪ್ಪ.
ಚೆನ್ನಾಗಿರ್ತವೆ ಅನ್ಕೊಂಡ್ವಿ ಕಣೋ. ಅವನಿಗೆ ಬೇರೆ 30 ರೂಪಾಯಿ ಕೊಟ್ವಿ, ಅವನ ಅಮ್ಮ ರಾಜೇಶನೇ ಚೆನ್ನಾಗಿ ಹಾಕಿ ಬೇಯಿಸಿದ್ದ.
ನಾನೇ ಚೆನ್ನಾಗಿ ಬೇಯಿಸ್ಕೊಟ್ಟಿದ್ದೆ ಅದ್ರ ಬದಲು
ಸೊಟ್ಟನ್ ಬೋಂಡ ಯಾರಾಗ್ತಾರೆ ಈಗ?
ಬೋಂಡ ಸ್ಟವ್ ತರ್ಬೇಕಿತ್ತು ಈಗ್ಲೇ ಯಾಕಂತ.
ಇಲ್ಲೇ ಹಾಕಿರೋ ಅಂತ ಬೇಕಾರತ್ತ.
ಆ ಬೋರ್ಡಾಗೆಲ್ಲ ಮೈಸೂರು ಅಂತ ಕಾಣಿಸ್ತೈತೆ ನೋಡ್ರ ಬೇಗ.
ಮಚ್ಚ ಸೈಡಿಗೆ ಹಾಕೋ ಹುಚ್ಚಿನೂ ಬೇರೆ ಒಯ್ಯಂಗಾಗ್ತೈತೆ ನನಗೆ, ನೀರು ಬೇಕು.
ಇಲ್ಲ ಮೈಸೂರು ಅಂತ ಕಾಣಿಸ್ತೈತೆ ನೋಡ್ರ ಬೋರ್ಡಲ್ಲಿ.
ದಾಹ ಆಗ್ತೈತ್ ಕಣಲೇ ಯಪ್ಪ.
ಅಲ್ಲಿ ಕಾಣುತ್ತೆ ನೋಡ್ಲ ಮೇಲ್ಗಡೆ
ಕೊಯ್ಕೊಂಡ್ ಕುಡ್ಕೋಬಿಡು.
ಮೈಸೂರು ಕಾಣ್ತಾ ಇಲ್ಲ ನಮಗೆ, ಮದ್ದೂರು ಕಾಣಿಸ್ತಾ ಇದೆ.
ಮದ್ದೂರು ಕಣ. ಇದೇ ರೋಡ್ ನಡಿಯ, ಇದೇ ರೋಡ್ ನಡಿಯ.
ಮದ್ದೂರು 32 ಅಂಗಡಿ.
ಇವ್ರ ದುರ್ಗ.
ಏ ಕರೆಕ್ಟಾಗಿ ಹೋಯ್ತಿದ್ಯಾ ನಡಿ ಮಾಮ್.
ಏ ಕರೆಕ್ಟಾಗಿ ಹೋಗ್ತಿದ್ಯಾ ನಡಿಯೋ, ನಮ್ಮನ್ನ ಒಂದ್ಸರಿ ಇಲ್ಲಿ ಆಟೋ ಅಂತವ್ರು ಹಿಡ್ದಿದ್ರಲ್ಲ,
ನಿಮ್ಮ ಅಮ್ಮನ ಅದಾಲೆ ಹೋಗಿ ಒಂದು 15-20 ಕಿಲೋಮೀಟ್ರ್ ಹಿಂದ್ಕೋ ಆಯ್ತದ.
ಹೋಗೈತೆ ಆಗ್ಲಿ, ಅದೇ ರೋಡೇ ತಾನೇ ಒಟ್ಟಳಿಗೆ.
ನಂದಿ ಸರ್ ಊರೇ ಬಿಟ್ಟು ಬಂದ್ವಿ ನಾಲೆ.
ನಂದೀಶ್ವರ ಊರು ಬಿಟ್ಟು ಹೋಗ್ತಿದೀವಿ ಅಲ್ಲ,
ಅವಾಗ್ಲೇನೆ ಬಿಟ್ವಿ ಹೇಳಿ ಕರೆಕ್ಟ್.
ಇನ್ನು 95 ಕಿಲೋಮೀಟ್ರ್ ಹೋಗ್ಬೇಕು, ಹೋಗು.
ಟೈಮ್ ಎಷ್ಟು ಹೇಳ?
1:30.
ನಂದೀಶ್ವರ ಊರು ಬಿಟ್ಟು ಹೋಗ್ತಿದೀವಿ ನಾವು.
ಇನ್ನೇನು
ಯಾವಾಗಲೂ ಬಿಟ್ಟು ಅಂತ
ನಂದೀಶ್ವರ ಹೋಗಿ ಆಲೆ 1 ಗಂಟೆ ಆಯ್ತು. ನಿನ್ಗೆ ಇನ್ನೂ 2 ಕಿಲೋಮೀಟ್ರ್ ಆಗೇ ಇಲ್ಲ ನೀರು ಕೊಡ್ಸಕ್ಕೆ.
ಅದು ಬೇರೆ ಮಚ್ಚ ಕೊಡೋದ್ ನೀರು ಅವೇ ಕುಡಿತೀನಿ ನಾನು,
ಅದಕ್ಕೆ ಬಾಯಿ ಹಾಕಿರೋದು.
ಏನು ಸಿಗ್ತಾನೆ ಇಲ್ಲಲ್ಲ ಅಂಗಡಿನೂ.
ಏನು
ಮಾತಾಡಕ್ಕೂ ಆಗ್ತಿಲ್ಲ ಗೊತ್ತಾ ನನಗೆ.
ಲೇ ಒಂದು ಟೈಮು 1:30 ಯಾವ ಅಂಗಡಿ ತೆಗ್ದಿರ್ತತ್ ನಿಂಗೆ?
ಲೇ ಮತ್ತೆ ಕಿರ್ಲಕ್ಕದ ಕೊಡಲೇ.
ಕೇಳಿ ಟೋಲ್ ಹತ್ರ ಇದ್ರೆ ನಾನು ಹೇಳಿದ್ದೀನಿ ನಮ್ಮ ಅಮ್ಮನಿಂದ ನನಗೆ ಬಂದಿರೋದು ಅಂತ. ತೋರ್ಸು ಇದ್ದೀನಿ ಇವತ್ತು.
ಪಕ್ಕ ಕಣ್ ಹೇಳಪ್ಪ, ಪಕ್ಕ ಅವ್ರ ಅಮ್ಮನ ಹಂಗೆ
ಏನ್ನ?
ನಮ್ಮ ಅಮ್ಮಂಗೆ ಹುಷಾರಿಲ್ಲದ್ಕೆ ಆ ಥರ ಅನ್ಕ ಒಂಥರ.
ಮಾತಾಡ್ತಾ ಇದ್ದೆ.
ಇವತ್ತು ಮಟನ್ ತಿಂದಿದ್ದಲ್ಲ ನಮ್ಮ ಅಮ್ಮ, ಕುರಿ ಮಟನ್ ತಿಂದಾಗೆಲ್ಲ ಶೀತ ಆಗ್ತದೆ ನಮ್ಮ ಅಮ್ಮಂಗೆ.
ಹ್ಮ್
ಅದು ಯಾಕೋ ಏನೋ ಮಾತಾಡ್ತೈತೆ ಆಡ್ತೈತೆ ನಮ್ಮಮ್ಮ.
ಹ್ಮ್ ಇಲ್ಲ, ನೀನು ಜೋರ. ಏನ್ ಸೌಂಡ್ ಅಪ್ಪ, ಲೌಡ್ ಸ್ಪೀಕರ್.
ನಾನು ಮಾತಾಡಿ ಹಿಂಗೆ ವಾದಿ ಆಡುವಾಗಲೇ ಹೇಳ್ತೈತೆ ನಮ್ಮಮ್ಮ, ನೀನು ಹುಟ್ಟಿರೋದು ನನ್ನ ಹೊಟ್ಟೆಗೆ, ನೀನೇ ನನ್ನ ಹತ್ರ ಮಾತಾಡಬೇಡ ಅಂತ.
ಹ್ಮ್ ಹ್ಮ್
Heavy loud speaker.
ನೀನು
ನಾನು ಅಷ್ಟ ಮೀಡಿಯಂ ಮೀಡಿಯಂ.
ಸೋಲ್ ಒಪ್ಕೊಂತೀನಿ ನಾನು. ರಾಜೇಶನೇ ಮೀಡಿಯಂ ಕಿಚನ್ ಕೇಳಪ್ಪ, ಅವ್ನು ಮೀಡಿಯಂ ಅಂತೆ.
ನಂದೇನಪ್ಪ ಲೇ, ಆ ಸಿಟ್ ಬಂದಾಗ
ಸಿಟ್ಟು ಬಂದ್ರೆ ಕಡೆ ನನಗೆ ಖುಷಿ.
ಆಳೆ ಸಿಟ್ಟು ಬಂದೈತೆ ನೋಡು.
ಅವ್ರ ಅಮ್ಮನ್ ನೋಡು, ನಾನು ಪ್ರಪಂಚದಾಗ ಯಾರಿಗಾರ ಫುಲ್ ಇಂಡಿಯನ್ಸ್ ಕೊಟ್ಟಿದ್ದೀನಿ ಅಂದ್ರೆ ನೀನು ಒಬ್ನಿಗೆ. ಏನನ್ನ ಬೈ, ನನ್ನ ನನಗೆ ಖುಷಿ ಆಗ್ತಿದೆ.
ಬಯ್ಯ.
ಬೈ ಅಷ್ಟೇ. ನೀನು ನನ್ನ ಮಾತಾಡಿಸ್ಬೇಕಾರಲ್ಲ, ಇನ್ನು ಬೈಬೇಕು.
ನಾವು
ಬೈಯಾಗಿದ್ರೆ ಮಾತ್ರ ನನ್ನ ಮಾತಾಡ್ಸು, ಇಲ್ಲ ಮಾತಾಡಿಸ್ಬಿಡ.
ಸಿಟ್ ಬಂದಾಗ
ಬಡವ್ರಳ್ಳಿಗಿರೋ ಬಸ್ ಸ್ಟ್ಯಾಂಡಾಗಿರೋರೆಲ್ಲ ನನ್ನ ನೋಡಿರಲ್ಲ, ಹೆಂಗ್ ಬೈತ ಬಗ್ ಬಗ್ ನೋಡ್ತಾವನು
ಅವಾಗ ಮೆಡಿಕಲರ್ ಅಂತೂ ನೋಡು, ನಾನು ನೋಡಿದ್ದೀನಿ.
ಅವನ ಅಮ್ಮ ಸಿಟ್ ಬಂದಿತ್ತು
ಅವನು.
ಯಾಕೆ?
ಏನಿಲ್ಲ
ಅವನು ಗಂಟೆಯಿಂದ ಕಾದಾನೆ, ನಾ ಸ್ಟೈಲ ಫೋನ ಮಾತಾಡ್ಕೊಂಡು ಹೋದೆ.
ನಾನೆಲ್ಲ ಅವನ ಅಮ್ಮಂಗೆ ಮನೆಗೇನೆ ಹೋಗ್ಬೇಕು, ನಮ್ ಕಾಯ್ತಲೇ ಇದೀವಿ.
ಅವನ ಅಮ್ಮ ನಿನ್ನ ಒಬ್ನಿಗೆ ನಮ್ಮ ಮನೆ ಇರೋದು, ನಮ್ಗೆ ಯಾರಿಗೂ ಮನೆ ಇಲ್ಲ.
ಚೇಂಜ್ ಮಾಡಕ್ಕೇನೋ ಹೇಳ್ತಾವ್ ನೋಡವು.
ಲೇ, ಧರ್ಮಸ್ಥಳಕ್ಕೆ ಹೋಗೋಣ ಅಂತ ಅವನೇ
ಒಳ್ಳೆ ವೆದರ್ ನೋಡಪ್ಪ, ಘಾಟು
ನಿಮ್ಮ ಅಮ್ಮನ್ ಕ್ಯಾಯ ನಡಿಯಲೇ ನೋಡಕ್ಕೆ ಬಾ. ಬ್ಯಾಡ್ದಾಗಲ್ಲಿ ಅವ್ನು ಹೇಳ್ತಾರ ನೋಡೋನು.
ಅಂದ್ರೆ ಕರೆಕ್ಟ್ ಕಿಲೋಮೀಟರ್ ಜಾಸ್ತಿ ಆಗಿ 700 ಆಗೋದು.
ಹ್ಞೂ
ನಿಜವಂತ.
ಹಾಂ,
ಹ್ಞೂ 20 ನಿಮಿಷ ಆಯ್ತು.
ನಾನು ಸಣ್ಣ ಇರೋದು ಯಾಕೆ ಅಂದ್ರೆ ಬೇಕಾದ್ರೆ ಹೇಳ್ಬೋದು ಮಾತಾಡಿ ಮಾತಾಡಿ ಅಂತ.
ಲೌಡ್ ಸ್ಪೀಕರ್.
ಸ್ಕೂಲಿಗೆ ಇನ್ನೂ ಹೊಸ್ದಾಗಿ ಸೇರಿದ್ವಿ.
ಹ್ಮ್.
ನನಗೆ ಇವ್ರು ಯಾರು ದೊಡ್ಡರು ಇನ್ನೂ ಯಾರೂ ಬಂದಿರಲಿಲ್ಲ. ನಾನೇ ಹೋಗಿ ಸೇರ್ಕೊಂಡಿದ್ದು ಫಸ್ಟು. ಇವನು ಪಾತಣ್ಣ, ನಾನು ದೆಬ್ಬೆಘಟ್ಟಕ್ಕೆ ಹೋಗ್ತೀನಿ, ಮೈಸೂರು ಮದ್ಗಿರಿಗೆ ಹೋಗ್ತೀನಿ ಅಂತ ಆಗ್ತಿದ್ದ ತಲೆಗೆ. ನಾನು ಹೋಗಿ ಸೇರ್ಕೊಂಡೆ. ಪುನೀತನ ಡೆತ್ ಆದ್ನಲ್ಲ ಪುನೀತನ,
ಬೇಜಾರಾಗುತ್ತೆ ಬಿಡ್ರಿ, ಅವನ ಫ್ರೆಂಡು ಪಾಪ.
ಹಾಂ, ಅವನೇ ನನಗೆ ಪರಿಚಯ ಆಗಿದ್ದಲ್ಲ ಹೋದಾಗ.
ಹಾಂ ಹಾಂ
ಅಲ್ಲಿ ಕುತ್ಕೊಂಡಿದ್ದೆ, ಇನ್ನು ಅವನ ಜೊತೆ ಕೂತಿದ್ದೆ. ಅವನು ಒಳ್ಳೆ ರಾಜ ಹುಲಿ ಆಡ್ದಂಗೆ ಆಡ್ತಿದ್ದ.
ಹಾಂ
ನಾನು ಸುಮ್ಮನೆ ಕೂತಿದ್ದೆ. ನಾನು ಹೆಂಗೆ ಕೇಳಿಸ್ತಾರೆ, ಒಳಗೆ ಬತ್ತೀನಿ ಗುರುಗಳೇ ಅಂತ.
ಹಾಂ.
ಇಲ್ಲ ಇಲ್ಲ ಇಲ್ಲ, ಇದೆಲ್ಲ ಕೇಳ್ದಾಗ ಐತಲ್ಲ ವಾಯ್ಸು ಅಂತ ನಾನು.
ಯಾರಿದ್ರ ಅವತ್ತು?
ಆಮೇಲೆ ಇವ್ನು ನೋಡ್ರಿ, ಇವ್ನು ಬಾಸು ಬರ್ರಿ ಒಳಕ್ಕೆ ಅಂದ.
ಚೊಪ್ಲಿ ಬಿಟ್ಟಿದ್ದು ಹೇಳ್ದೇನು
ಸರಿ ಬಾರಪ್ಪ ಅಂದ್ರೆ ಅವ್ರು ಯಾರಪ್ಪ ಇವ್ರು ಹಿಂಗ್ ಕೇಳ್ತಾರೆ ಅಂತ. ಓ, ಯಾರೋ ಸಿಂಗಾದವ್ರು ಬಂದ ಸ್ಕೂಲ್ಗೆ ಅಂದ್ಕೊಂಡು ಬಾರಪ್ಪ ಒಳಕ್ಕೆ, ಚಪ್ಪಲಿ ಒಳಗೆ ಬಿಟ್ಟು ಬರ್ತಾವೆ ಹೊರಗೇನೆ, ಬಾರಯ್ಯ ಏನಾಗಲ್ಲ ಹಾಕೊಂಡು ಅಂದ್ರು. ಆಮೇಲೆ ಒಂದು ಲೋ ಮ್ಯಾಪ್ ನೋಡು ಎತ್ ಬಂದ ನಾನು ಇಲ್ಲಿ ಪೇಜನ್ ಕ್ಲಾಸಲ್ಲಿ.
ಮಾಡಿ ಒಳಗೆ.